Davanagere ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏನು ಬಾಂಬ್ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗಾಗಲೇ ಪರಿಶೀಲನೆ ನಡೀತಿರುವುದು. ನಮ್ಮ ಜೊತೆಗೆ ಜಿಲ್ಲಾಧಿಕಾರಿಗಳಿದ್ದಾರೆ, ಕೇಳ ಸರ್, ಏನು ಸರ್, ಯಾವ ರೀತಿ ಮೆಸೇಜ್ ಬಂದಿತ್ತು, ಏನು
ಮೇಲ್ ಬಂದಿದೆ, ಅದು ನಮ್ಮ SP ಅವರಿಗೆ ಕಳಿಸಿದ್ವಿ. ಅವ್ರ ತಂಡ ಬಂದಿದೆ, ಬಾಂಬ ನಿಷ್ಕ್ರಿಯ ದಳ, ಶ್ವಾನದಳ ಎಲ್ಲ ಬಂದು ನಮ್ಮ ಇಡೀ ಗ್ರೌಂಡ್ ಫ್ಲೋರಲ್ಲೆಲ್ಲ ಚೆಕ್ ಮಾಡಿದ್ರೆ ಏನೂ ಇಲ್ಲ ಅದು. ಮತ್ತು ಮೇಲ್ಗಡೆನೂ ಕೂಡ ಎಲ್ಲ ಒಂದು ಸಾರಿ ನೋಡಿ ಅಂತ ಹೇಳಿದ್ದೀವಿ, ನೋಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಹುಸಿ ಅಂತ ಅನಿಸುತ್ತೆ. ಈಗ ಇನ್ನೊಂದು ಸ್ವಲ್ಪ ಉಳಿದಿದೆ, ಎಲ್ಲ ಪೂರ್ತಿ ಎಲ್ಲ ಇಡೀ ಆಫೀಸ್ನೇ ಚೆಕ್ ಮಾಡಿ ಅಂತ ಹೇಳಿದ್ದೀವಿ, ನೋಡೋಣಂತ್ರಿ.
ಅಂದರೆ ಜಿಲ್ಲಾಧಿಕಾರಿ ನಿಮ್ಮ ಕಚೇರಿಗೆ ಅಥವಾ ನಿಮಗೆ ಬಂದಿತ್ತ ಮೇಲೋ ಹೆಂಗೆ ಏನು
ಆಫೀಸ್ ಮೇಲ್ ರೀ, ಮೇಲ್ ID ರೀ. ಸೊ ಇದಕ್ಕೆ ಯಾವುದಕ್ಕೆ ನಮ್ಮ ಆಫೀಸು DC mail ID ಏನಿದೆಯಲ್ಲ, ಆ ಮೇಲ್
ಏನು ಉಲ್ಲೇಖನ ಆಗಿದೆ ಸರ್ ಅದರಲ್ಲಿ ಏನಿದೆ ಅಂತ?
ಏನಿಲ್ಲ, ಈ ರೀತಿ ಹಿಂಗೆ ನಾವು ಇಂಥ ಕಡೆಯಿಂದ ಕಳಿಸ್ತಾ ಇದ್ದೀವಿ, ಈ ರೀತಿ ಬಾಂಬು ಇಟ್ಟಿದ್ದೀವಿ ಅಂತೇಳಿ ಇಂಗ್ಲೀಷ್ನಲ್ಲಿ ಕಳಿಸಿದ್ದಾರೆ. ಅದು ಇಂಗ್ಲೀಷು ಸರಿ ಇಲ್ಲ, ಎಲ್ಲ ಅರ್ಧಂಬರ್ಧ ಇಂಗ್ಲೀಷ್ ಅದು.
ಅದು ಇದೊಂದು ಜಿಲ್ಲೆ ಅಲ್ಲ, ತುಮಕೂರಲ್ಲೂ ಇದೇ ರೀತಿ ಇದೆ.
ಹೌದೌದು, ಒಂದು ಅರ್ಧಂಬರ್ಧ ಜಿಲ್ಲೆ, ಅರ್ಧಂಬರ್ಧ ಇಂಗ್ಲೀಷ್ ಅದು.
ಇದು davanagere ಜಿಲ್ಲಾಧಿಕಾರಿಯವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.
ಭಾಳ ಹೊತ್ತು 2 1.5 ಮಾಡ್ತೀವಿ. ಒಂದು ಸ್ವಲ್ಪ ಕುಂದಿಸಿ ಆಮೇಲೆ.
ನಮ್ಮ ಕಚೇರಿಗೆ 14ನೇ ತಾರೀಕು ಮಧ್ಯರಾತ್ರಿನೇ ಒಂದು ಮೇಲ್ ಬಂದಿದೆ ನಮ್ಮ ಆಫೀಸ್ ಐಡಿಗೆ, ಮೇಲ್ ಐಡಿಗೆ. ಅರ್ಧಂಬರ್ಧ ಇಂಗ್ಲೀಷ್ನಲ್ಲಿ ಕಳಿಸಿದ್ದಾರೆ. ಅಂದರೆ ಕರೆಯನ್ನು ಒಂದು ಈ ರೀತಿ ಹಿಂಗೆ ಇದು ಮಾಡ್ತೀವಿ, ತೊಂದರೆ ಮಾಡ್ತೀವಿ ಅಂತೇಳಿ. ಸೊ ನಾವು ನಿನ್ನೆ ಪೂರ್ತಿ ಅಲ್ಲಿ ಇದ್ವಲ್ಲ, ಸನ್ಮಾನ್ಯ ShamanurShivashankarappa ಸಾಹೇಬ್ರ ಕಾರ್ಯಕ್ರಮದಲ್ಲಿ ನಾವು ಇದ್ದಿದ್ದರಿಂದ ನಿನ್ನೆ ನಾವು ಇಲ್ಲಿ ಯಾರೂ ನೋಡೋಕ್ಕಾಗಿರಲಿಲ್ಲ. ಬೆಳಗ್ಗೆ ಬಂದ ತಕ್ಷಣ ಮೇಲ್ ನೋಡಿದಾಗ ಗೊತ್ತಾಯಿತು. ಕೂಡಲೇ ನಾವು SP ಅವರಿಗೆ ಅದನ್ನು ಕಳಿಸ್ಕೊಟ್ಟಿದ್ವಿ. ನಮ್ಮ SP ಆಫೀಸಿಂದ ನಮ್ಮಲ್ಲಿ ಬಾಂಬ್ ಸ್ಕ್ವಾಡು ಇದೆ ಮತ್ತು ಡಾಗ್ ಸ್ಕ್ವಾಡು ಇದೆ. ಅದು ಬಂದು ಪೂರ್ತಿ ಎಲ್ಲ ನಮ್ಮ ಆಫೀಸ್ ಎಲ್ಲ ಸಂಪೂರ್ಣವಾಗಿ ತಪಾಸಣೆ ಮಾಡಿದ್ದಾರೆ. ಸೊ ಏನೂ ಇಲ್ಲ ಅಂತ ಹೇಳಿದ್ರು ಫಸ್ಟ್ ಗ್ರೌಂಡ್ ಫ್ಲೋರಲ್ಲಿ. ಆದರೂ ನೀವು ಮೇಲ್ಗಡೆನಲ್ಲೂ ನೋಡಿಬಿಡಿ ಅಂತ SP ಅವರು ಹೇಳಿದ್ರಂತೆ. ನಾನು ಹೇಳಿದ್ದೀನಿ, ನೋಡ್ತಾ ಇದ್ದಾರೆ. ಏನೂ ಆ ಥರದ್ದು ಏನೂ ಕಂಡು ಬಂದಿಲ್ಲ. ಇನ್ನೇನಾದ್ರು ಹೆಚ್ಚಿಗೆ ಮಾಹಿತಿ ಏನಾದರೂ ಗೊತ್ತಾದರೆ ನಾನು ತಿಳಿಸ್ತೀನಿ.
ಬೇರೆ ಡಿಸ್ಟಿಕಲ್ಲೂ ಇದೇ ಥರ ಬಂದಿದೆ ಅಂತ ಸರ್.
ನಾನು ನಿನ್ನೆ ಒಂದು ಮೇಲ್ ID ಒಂದು ಇದರಿಂದ ಬಂದಿದೆ.
ವಸಿ ಯಾವ ಹೆಸರಲ್ಲಿ ಬಂದಿತ್ತು ಸರ್ ಇದು?
ಅದು ನಾವು ಕೊಟ್ಟಿದ್ದೀವಿ, ಕೇಂದ್ರ ತನಿಖಾ ದಳದವ್ರಿಗೂ ಕೂಡ ನಾವು ಕಳಿಸಿದ್ದೀವಿ ಅದನ್ನು. ಅವರು ತನಿಖೆ ಮಾಡ್ತಾರೆ. ನಮ್ಮ ಟೀಮಿಂದನೂ ಕೂಡ, ನಮ್ಮ ರಾಜ್ಯ ಸರ್ಕಾರದ ನಮ್ಮ ಟೀಮಿಂದನೂ ಕೂಡ ಮೇಲ್ ID ಇದೆಲ್ಲ IP address ಎಲ್ಲ ತೆಗಿತಾರೆ. ಮೇಲ್ ಐಡಿಯಿಂದ ಬಂದಿರೋದ್ರಿಂದ ಅವರು ಪರಿಶೀಲನೆ ಮಾಡ್ತಾರೆ.
ಯಾವ ಐಡಿ ಬಂದಿತ್ತು?
ನನ್ನ ID ರೀ, DO ನಮ್ಮದೇನು DC ID ಇದೆಯಲ್ಲ, ಮೇಲ್ ID ಅದಕ್ಕೆ ಬಂದಿದೆ.
ಅಫಿಷಿಯಲ್ ಐಡಿ ಅಲ್ಲ ಸರ್?
Official ID.
ಅದರಲ್ಲಿ ಏನಿತ್ತು ಸರ್ ಮ್ಯಾಟ್ರ್?
ಅದೇ ಅರ್ಧಂಬರ್ಧ ಇಂಗ್ಲೀಷ್ನಲ್ಲಿ ನಿಮ್ಮ ಆಫೀಸ್ಗೆ ಕರೆ ಇದು ಮಾಡ್ತೀವಿ, ಬಾಂಬ್ ಇದು ಮಾಡ್ತೀವಿ ಅಂತ
ನಿನ್ನೆ
ಅರ್ಧಂಬರ್ಧ ಇಂಗ್ಲೀಷಲ್ಲಿ.
ಹೇಳಿದ್ನಲ್ಲ. 14ನೇ ತಾರೀಕು ಮಧ್ಯರಾತ್ರಿನೇ ಬಂದಿದೆ. ನಾವು ಅವತ್ತಿಂದ ಅಲ್ಲೇ ಇದ್ದೀವಲ್ಲ ರೀ, ಪ್ರಿಪ್ರೇಷನ್ಸ್ ಇಲ್ಲೇ ಇಲ್ಲ. ಮೊನ್ನೆ ರಾತ್ರಿ ಪೂರ್ತಿ ಎದ್ದೇ ಇಲ್ಲ, ನಿಮ್ಗೆ ಗೊತ್ತಿದೆ. ನಿನ್ನೆ ಅಲ್ಲೇ ಇದ್ವಿ ಸಂಪೂರ್ಣ 8 ಗಂಟೆ ಆಯ್ತಲ್ಲ.
ಈ ಸುದ್ದಿ ತಿಳಿದು ಆಫೀಸಲ್ಲಿರೋರು ಹೆಂಗೆ ಭಯ
ಏನಿಲ್ಲ ರೀ, ನಾರ್ಮಲಾಗಿ ನಮ್ಗೆ ಮೇಲ್ನೋಟಕ್ಕೆ ನಮಗೆ ಹುಸಿ ಕರೆ ಅಂತ ಗೊತ್ತಿದೆ. ನಾವು ಆ್ಯಸ್ ಯೂಶುವಲ್ ಕೆಲಸ ಮಾಡ್ತಾಯಿದ್ದೀವಿ ಎಲ್ಲರೂ.
ಭಯ ಏನಾಗಿಲ್ಲ?
ಏನಿಲ್ಲ,
ಸರ್, ಅದು ಮತ್ತೆ ಬೇರೆ ಭಾಷೆ ಯಾವುದಿಲ್ಲ ಅಥವಾ ಇಂಗ್ಲೀಷ್ ಒಂದೇ ಇದೆ ಸರ್?
ಇಂಗ್ಲೀಷಲ್ಲೇ ಅರ್ಧಂಬರ್ಧ ಇಂಗ್ಲೀಷ್ ಅಂತ ಹೇಳದ್ನಲ್ಲ.
ಇಂಗ್ಲೀಷ್ ಅಷ್ಟೇ. ಅದೇ ಸರ್, ಅಲ್ಲ ಬೇರೆ ಯಾವ್ದಾದ್ರು ಭಾಷೆ ಟಚ್ ಬರೋದು ಸರ್.
ಇಲ್ಲ ಇಲ್ಲ ಇಲ್ಲ, ಅವ್ರು ನಮ್ಮ ಪೊಲೀಸ್ನವ್ರು ತೆಗಿತಾರೆ ಯಾವ ID ಏನು ಅನ್ನೋದನ್ನು, ಯಾವ IP ಅಡ್ರೆಸ್ಸಲ್ಲಿ ಬಂದಿತ್ತು ಅನ್ನೋದು ತೆಗಿತಾರೆ, ಗೊತ್ತಾಗುತ್ತೆ.
ಓಕೆ
ಏನು ಕ್ರಮ ಕೈಗೊಳ್ತೀವಿ ಸರ್?
ನಾವು ಕ್ರಮ ಇಲ್ಲ, ಪೊಲೀಸ್ ಇಲಾಖೆಯವ್ರು ಕ್ರಮ ಕೈಗೊಳ್ತಾರೆ ಅವರು. ನಾವು ಕ್ರಮ ಕೈಗೊಂಡಿದ್ದೀವಲ್ಲ, ನಾವು ಪೊಲೀಸ್ ಇಲಾಖೆಗೆ ನಾವು ಇಮಿಡಿಯೇಟ್ಲಿ ಪತ್ರ ಬರೆದು ತಿಳಿಸಿದ್ದೀವಿ. ವಿಟ್ನೆಸ್ ಮಾಡಿದಿರಿ.
ಸರ್, ತಪಾಸಣೆ ಏನಾದರೂ ವಿಸಿಟ್ ಮಾಡ್ತೀರಾ ಸರ್ ಈಗ?
ಹೌದು ರೀ, ಮಾಡ್ತೀನಿ. ಯಾರು ಸಂಜೆ ಫೋನ್ ಮಾಡಿದ್ರು, ಸಿಗ್ಲಿಲ್ವ ಫೋಟೋಸು? ಸಿಕ್ತಲ್ಲ, ಸಂಜೆ ಫೋನ್ ಮಾಡಿದ್ರು, ಇನ್ನು ಮಾಡ್ತಾಯಿದ್ದಾರೆ ನೋಡಿ, ಹಿಂದೆ ಹೋಗಿ ತೊಗೊಂಡಿರ್ಬೇಕು ಫೋಟೋಸ್ ಸಂಜೆ ಕಡೆಯಿಂದ.
ಅಲ್ಲ, ನೀವೇನಾದರೂ ಅಲ್ಲಿ ವಿಸಿಟ್ ಮಾಡ್ತೀರಾ ಅಂತ?
ನೀವು
ನಾನು ನೋಡಿದೆ ರೀ, ನಾನು ಎಲ್ಲ ನೋಡ್ಕೊಂಬಂದೆ ಕೆಳಗಡೆ ಪೂರ್ತಿ. ನಾನು ಬೆಳಗಿಂದನೂ ಆಫೀಸಲ್ಲೇ ಇದ್ದೀನಿ ರೀ, 10 ಕಾಲಿಂದನೂ ಆಫೀಸಲ್ಲೇ ಇದ್ದೀನಿ, ಕೆಲಸ ಮಾಡ್ತಾಯಿದ್ದೀವಿ.